ಹಾಯ್, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಕವನ.
ಇವತ್ತು ನಾನು ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಮೇರಿ ಮಾತೆರವರ ದರ್ಶನಕ್ಕೋಸ್ಕರ ಬಂದಿದ್ದೆ. ಆ್ಯಂಡ್ ನಾನಿಲ್ಲಿ ಒಂದು 5-6 ಇಯರ್ಸಿಂದನೂ ಬರ್ತಾಯಿದ್ದೀನಿ. ಕೊರೋನಾ ಟೈಮಲ್ಲಿ ನನಗೆ ಕೆಲವೊಂದು ಎಕ್ಸ್ಪೀರಿಯನ್ಸ್ಗಳಾಯಿತು. ಆ ಟೈಮಿಂದ ನಾನು ಈ ದೇವರನ್ನು ತುಂಬಾ ನಂಬ್ತೀನಿ. ಹೆಲ್ತ್ ವಿಚಾರವಾಗಿ ಆರೋಗ್ಯಕ್ಕೆ ನಾನು ಬೇಡ್ಕೊಳ್ಳೋದೇ ಈ ದೇವರನ್ನು. ಯಾಕಂದರೆ ಅದರ ರಿಸಲ್ಟ್ ನನಗೆ ಸಿಕ್ಕಿದೆ, ಅದಕ್ಕೋಸ್ಕರ ನಾನು ತುಂಬ ನಂಬ್ತೀನಿ. ಆ್ಯಂಡ್ ಈ ಚರ್ಚ್ನ ವಿಶೇಷತೆ ಹೇಳಬೇಕೇನೆಂದರೆ, ಅಂದರೆ ಇದ್ರ ಬಗ್ಗೆ ಇತಿಹಾಸ ಕೂಡ ಇದೆ, ಇದು ಹೇಗೆ ಬಂತು ಏನು ಅಂತ. ಅದ್ರ ಬಗ್ಗೆ ನಾನು ನಿಮಗೆ ನನಗೆ ಗೊತ್ತಿರೋ ಅಷ್ಟು ನಾನು ನಿಮಗೆ ಹೇಳ್ತೀನಿ. ಕರ್ನಾಟಕ ರಾಜ್ಯದ ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನಲ್ಲಿ ತಾಯಿ ಮೇರಿ ಮಾತೆರವರು ದರ್ಶನ ಕೊಟ್ಟಿರ್ತಾರೆ. ಈ ಒಂದು ಆರೋಗ್ಯ ಮಾತೆಯ ಬಸಿಲಿಕಾ ಚರ್ಚ್ ನೂರಾರು ವರ್ಷಗಳ ಇತಿಹಾಸವನ್ನು ಕೂಡ ಹೊಂದಿದೆ. ಇಲ್ಲಿ ಎಲ್ಲ ಜನಾಂಗದ ಜನರನ್ನು ಬರಮಾಡಿಕೊಳ್ಳುವಂತಹ ಆರಾಧ್ಯ ಕೇಂದ್ರವಾಗಿದೆ. ಅಂದರೆ ಇಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಎಲ್ಲರೂ ಕೂಡ ಒಂದು ಸೇರುವಂತಹ ಒಂದು ಆರಾಧ್ಯ ಕೇಂದ್ರವಾಗಿದೆ. ಸತ್ಯಮ್ಮ ಅಂತಲೇ ಪ್ರಖ್ಯಾತಿಯ ದರ್ಶನ ನೀಡಿದ ಮೇರಿ ಮಾತೆಯನ್ನು ಸ್ಮರಿಸಿ ಇಲ್ಲಿ ಪೂಜೆಯನ್ನು ನೆರವೇರಿಸುವುದೇ ಇಲ್ಲಿನ ವಿಶೇಷ. ಈ ಹರಿಹರದ 18ನೇ ಶತಮಾನದ ಒಂದು ದಿನ ಒಬ್ಬ ಬಡ ಬ್ರಾಹ್ಮಣನು ತುಂಗಾ ನದಿ ದಡದಲ್ಲಿ ಸ್ನಾನ ಮಾಡ್ತಾ ಇರ್ತಾನೆ. ಸ್ನಾನ ಮಾಡುವಾಗ ಕಾಲು ಜಾರಿ, ಅಂದರೆ ಅಕಸ್ಮಾತ್ತಾಗಿ ಕಾಲು ಜಾರಿ ಆ ನದಿಯ ಸುಳಿಯೊಳಗೆ ಸಿಕ್ಕಾಕೊಂಡ್ಬಿಟ್ಟಿರ್ತಾನೆ. ಅಂತಹ ಒಂದು ಆ ಪರಿಸ್ಥಿತಿಯಲ್ಲಿ ಅವನ ಕೈಗೆ ಮೇರಿ ಮಾತೆಯ ಪ್ರತಿಮೆ ಕೂಡ ಸಿಗತ್ತೆ. ಅದು ಸಿಕ್ಕಿದ ಕೂಡಲೇ ಆತನಿಗೆ ಗೊತ್ತಿಲ್ಲದ ಹಾಗೆ ಅವನು ದಡದತ್ರ ಬಂದು ಸೇರ್ತಾನೆ. ಆ ತಾಯಿಯ ಸ್ಪರ್ಶ ಮಾತ್ರದಲ್ಲಿ ಆತನಿಗೆ ತಿಳಿಯದ ಹಾಗೆ ಅವನು ದಡ ತಲುಪ್ತಾನೆ. ಇದು ಒಂದು ಪವಾಡದ ರೀತಿಯಲ್ಲಿ ಅವನು ಬದುಕುಳಿದಿರ್ತಾನೆ. ಆ ಪ್ರತಿಮೆಯನ್ನು ಮನೆಗೆ ತಂದು ತನ್ನ ಹೆಂಡತಿ ಮಕ್ಕಳಿಗೆ ತೋರಿಸ್ತಾನೆ. ಮತ್ತು ಅಲ್ಲಿ ನಡೆದಂತಹ ಎಲ್ಲ ಘಟನೆಯನ್ನು ಕೂಡ ಆತನ ಹೆಂಡತಿ ಮಕ್ಕಳೊಡನೆ ವಿವರಿಸ್ತಾನೆ. ಅದನ್ನು ಕೇಳಿ ಆ ಪ್ರತಿಮೆಯನ್ನು ನೋಡಿ ಆತನ ಹೆಂಡತಿ ಮಕ್ಕಳಿಗೆ ಆಶ್ಚರ್ಯ ಕೂಡ ಆಗುತ್ತೆ. ಅದಾದಮೇಲೆ ಆತ ತನ್ನ ಹೆಂಡತಿ ಮಕ್ಕಳ ಜೊತೆಗೆ ಆ ಪ್ರತಿಮೆಯನ್ನು ಮನೇಲಿಟ್ಟು ದಿನ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಇನ್ನೊಂದು ಪವಾಡ ಕೂಡ ನಡೆಯುತ್ತೆ. ಅದೇನಪ್ಪ ಅಂದರೆ, ಆತನ ಹೆಂಡತಿ ಮಕ್ಕಳಿಗೆ ಕ್ಷಯ ಮತ್ತು ಪಾರ್ಶ್ವ ಎಂಬ ಕಾಯಿಲೆಗಳಿರುತ್ತೆ.
ಆ ಕಾಯಿಲೆಗಳು ಕೂಡ ಕಾಲಕ್ರಮೇಣ ನಿವಾರಣೆ ಆಗುತ್ತೆ. ಅಂದರೆ ಅದನ್ನು ಪೂಜಿಸ್ತಾ ಇದ್ರು ಅವರು. ಆ ಪ್ರತಿಮೆಯನ್ನು ಮನೆಗೆ ತಂದು ಪೂಜಿಸ್ತಾ ಇರ್ಬೇಕಾದ್ರೆ ಅವನ ಹೆಂಡತಿ ಮಕ್ಕಳಿಗಿದ್ದ ಕಾಯಿಲೆ ಕೂಡ ವಾಸಿಯಾಗತ್ತೆ. ಒಂದು ದಿನಗಳಾದ ನಂತರ ಆ ಬ್ರಾಹ್ಮಣ ನಿಧನನಾಗುತ್ತಾನೆ ಅಥವಾ ಸತ್ತು ಹೋಗ್ತಾನೆ. ಅವರ ಸಮಾಧಿಯನ್ನು ಅಲ್ಲೇ ಕೂಡ ಮಾಡ್ತಾರೆ. ಆತನ ಒಂದು ಬ್ರಾಹ್ಮಣನ ಸಮಾಧಿ ಕೂಡ ಅಲ್ಲೇ ನಿರ್ಮಾಣ ಮಾಡ್ತಾರೆ. ಆ ಬ್ರಾಹ್ಮಣರು ಇದ್ದಂಥ ಮನೆಯನ್ನೇ ಒಂದು ಚರ್ಚಾಗಿ ಪರಿವರ್ತನೆ ಮಾಡ್ತಾರೆ. ಇದಕ್ಕೂ ಕೂಡ ಒಂದೊಂದು ಇತಿಹಾಸ ಇದೆ. ಮೈಸೂರು ಮನೆತನದ ರಾಜರು ಮತ್ತು ಬ್ರಿಟಿಷರು ಈ ಒಂದು ಜಾಗವನ್ನು, ಭದ್ರಾವತಿ ನದಿಯ ಚರ್ಚ್ ತಾಣವನ್ನು ದೊಡ್ಡದಾದ ಪ್ರಾರ್ಥನಾ ಮಂದಿರವನ್ನಾಗಿ ನಿರ್ಮಿಸ್ತಾರೆ. ಆರೋಗ್ಯ ಮಾತೆಯ ಬೆಸಿಲಿಕಾ ಮಾತೆಯನ್ನು ಎಂಬ ಪ್ರಾರ್ಥನೆಯಲ್ಲಿ ಈಡೇರಿಸಿ ಈ ಚರ್ಚ್ನ ಯಾವುದೇ ಜಾತಿ ಧರ್ಮಕ್ಕೆ ಸೀಮಿತವಾಗಿರಲ್ಲ. ಈ ಚರ್ಚನ್ನು ಖಗೋಳ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಾಣ ಮಾಡಿರ್ತಾರೆ. ಇದಿಷ್ಟು ಒಂದು ಈ ಚರ್ಚ್ನ ಇತಿಹಾಸವಾಗಿದೆ. ಇಲ್ಲಿ ವರ್ಷ ವರ್ಷ ಜಾತ್ರೆ ನಡೆಯುತ್ತೆ. ಹಾಗೂ ಈ ಜಾತ್ರೆಯಲ್ಲಿ ಭಕ್ತಾದಿಗಳು ಏನು ಹರಕೆಗಳನ್ನು ಕೇಳ್ಕೊಂಡಿರ್ತಾರಲ್ಲ ಅದನ್ನು ನೆರವೇರಿಸ್ತಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಈ ಬೆಳ್ಳಿಯಲ್ಲಿ ಕಾಲು, ಆಮೇಲೆ ಕೈ, ದೇಹ ಎಲ್ಲ ಇರುತ್ತೆ. ಸೊ ಅದನ್ನು ನಿಮ್ಮ ಆರೋಗ್ಯದಲ್ಲಿ ಯಾವ ಭಾಗದಲ್ಲಿ ಸಮಸ್ಯೆ ಇರುತ್ತೋ ಆ ಭಾಗನ ನಾನು ನಿನಗೆ ಅರ್ಪಿಸ್ತೀನಿ ಅಂತ ಹೇಳಿದಾಗ ಈ ಒಂದು ಭಾಗನ ಅರ್ಪಿಸೋದು ಇಲ್ಲಿ ವಾಡಿಕೆ. ಆ್ಯಂಡ್ ಅದರಿಂದ ಚೆನ್ನಾಗಿ ರಿಸಲ್ಟ್ ಕೂಡ ಸಿಗುತ್ತೆ. ಆ್ಯಂಡ್ ಸೇಮ್ ಇದೆ, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಯಾವ ರೀತಿ ದೇವರಿಗೆ ನಾವು ಹೂ ತೊಗೊಂಡು ಹೋಗ್ತೀವೋ ಅದೇ ರೀತಿ ಹೂವು ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ಇಡೋದು, ಜೊತೆಗೆ ಕ್ಯಾಂಡಲ್ಸ್ಗಳನ್ನ ಹಚ್ಚೋದು, ಮತ್ತು ದೇವಿಗೆ ಸೀರೆಗಳನ್ನ ಸಮರ್ಪಣೆ ಮಾಡೋದು, ಇದು ಇಲ್ಲಿನ ಹರಕೆ ಆಗಿರುತ್ತೆ. ಜೊತೆಗೆ ಇಲ್ಲಿ ನದಿ ತೀರದಿಂದ ಈ ಚರ್ಚ್ನವರೆಗೂ ಮಂಡಿ ಕಾಲೂರಿ ನಡ್ಕೊಂಬರ್ತಾರೆ. ಅಂದರೆ ಆರೋಗ್ಯದಲ್ಲಿ ಏನಾದ್ರು ತುಂಬ ಸಮಸ್ಯೆಗಳಿದ್ದವರು ಈ ಥರ ಹರಕೆಗಳನ್ನು ಕೇಳ್ಕೊಂಡಿರ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಉರುಳು ಸೇವೆ ಮಾಡ್ಕೊಂಡು ಬರೋರನ್ನ ನೋಡಿದ್ದೀನಿ. ಆ್ಯಂಡ್ ಆ ಮಂಡಿ ಕಾಲಲ್ಲಿ ನಡ್ಕೊಂಡು ಬರ್ತಾರೆ, ಸಣ್ಣ ಮಕ್ಕಳಿಂದ ದೊಡ್ಡೋರ್ವರೆಗೂ ನಡೀತಾರೆ. ಇಲ್ಲಿ ನೋಡಿದ್ದೀರಲ್ಲ, ಇದು ಚರ್ಚ್ ಒಳಗಡೆ ಇರುವಂತಹದ್ದು. ಇಲ್ಲಿ ಆ ಬ್ರಾಹ್ಮಣ, ಆತನ ಮಕ್ಕಳು, ಹೆಂಡತಿ ಎಲ್ಲರೂ ಆ ತಾಯಿಗೆ ಕೈ ಮುಗಿತಿರುವಂತಹ ಒಂದು ದೃಶ್ಯ ಇದೆ. ಆ ಒಂದು ಏನು ಮೇರಿ ಮಾತೆಯ ಒಂದು ಮೂರ್ತಿ ಸಿಕ್ಕಿತ್ತಲ್ಲ, ಅದನ್ನು ಕೂಡ ಅಲ್ಲಿಟ್ಟಿದ್ದಾರೆ. ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಅದೇ ನಾನು ಹೇಳ್ದಾಗೆ ಇಲ್ಲಿ ಯಾವುದೇ ಒಂದು ಧರ್ಮ ಭೇದ ಇಲ್ಲ. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಕೂಡ ಬರ್ತಾರೆ. ಆರೋಗ್ಯದಲ್ಲಿ ಏನೇ ಸಮಸ್ಯೆ ಇದ್ದರೂ ಕೂಡ ಇಲ್ಲಿ ಕೇಳಿಕೊಂಡ್ರೆ ನಿವಾರಣೆ ಆಗುತ್ತೆ. ಆ್ಯಂಡ್ ಅದು 100% ಹೌದು, ನನಗಾದ ಎಕ್ಸ್ಪೀರಿಯೆನ್ಸು. ಇನ್ನೊಂದು ಸಲ ಮತ್ತೆ ವೀಡಿಯೋ ಮಾಡಿದಾಗ ನನಗಾದ ಎಕ್ಸ್ಪೀರಿಯೆನ್ಸ್ನ ನಾನು ನಿಮ್ಮಲ್ಲಿ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಸ್ಪೆಷಲಿ ಕೊರೋನಾ ಟೈಮಲ್ಲಿ ತುಂಬ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಅಂದರೆ ನಾನು ನೋಡಿದ್ದು, ನನ್ನ ಕಣ್ಣಾರೆ ಕಂಡಿದ್ದು ಎಲ್ಲವೂ ಒಂದು ಆಕಸ್ಮಿಕನೇ ಅಂತ ನನಗೆ ಅನ್ನಿಸ್ತು. ಏನೋ ಪವಾಡ ಥರ ಕೂಡ ನನಗೆ ಭಾಸವಾಗೋಯಿತು. ಆ್ಯಂಡ್ ನೋಡಿ, ಸೇಮ್ ಊರಲ್ಲಿ ನಮ್ಮ ಊರುಗಳಲ್ಲಿ ಯಾವ ಥರ ಎಲ್ಲ ಜಾತ್ರೆ ಆಗುತ್ತಲ್ಲ, ಅದೇ ಥರನೇ ಇಲ್ಲಿ ಜಾತ್ರೆಗೆ ಸಿಕ್ಕಾಪಟ್ಟೆ ಅಂಗಡಿ ಬಂದಿರುತ್ತೆ. ಇದು ನೈಟ್, ನೀವು ನೋಡ್ತಾ ಇರೋಂತಹದ್ದು ನೈಟ್ ವೀಡಿಯೋ. ಒಂದು 7 o'clock ಆಗಿತ್ತು. ಆ್ಯಂಡ್ ನಾವು ಕತ್ತಲೆ ಆಗೋ ತನಕ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಅಲ್ಲೇ ಇದ್ವಿ. ಆ್ಯಂಡ್ ತುಂಬ ಚೆನ್ನಾಗಿತ್ತು. ಇದು ಇವತ್ತು ಹಬ್ಬ ಆಗಿರೋದ್ರಿಂದ ಇಲ್ಲಿ ತುಂಬ ಜನ ಸೇರ್ತಾರೆ. ನಾವು ಹಬ್ಬದ ಹಿಂದಿನ ದಿನ ಹೋಗಿದ್ವಿ, ಹಾಗಾಗಿ ಅಲ್ಲಿ ಅಷ್ಟೊಂದು ಜನ ಇರಲಿಲ್ಲ. ಅದರ ದಿನ ಹೋದರೆ ತುಂಬ ಅಂದರೆ ತುಂಬ ಕ್ರೌಡ್ ಇರುತ್ತೆ. ಸೊ ದೇಶದ ಮೂಲೆ ಮೂಲೆಯಿಂದ ಕೂಡ ಬಂದಿರ್ತಾರೆ. ನಮ್ಮೂರಿನ ಜನರು ಕೂಡ ಅಲ್ಲಿ ಸಿಗ್ತಾರೆ. So different experience. ನಿಮಗೂ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆಗಳಿದ್ದರೆ ಖಂಡಿತ ಇಲ್ಲಿ ಹೋಗಿ ಒಳ್ಳೆಯದಾಗತ್ತೆ. ಜೊತೆಗೆ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನನ್ನ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.